ನಮಸ್ಕಾರ ವೀಕ್ಷಕರೇ. ಚುನಾವಣೆ ದೇಶದಲ್ಲಿ ಹಾಗೂ ಕರ್ನಾಟಕದಲ್ಲಿ ಭಾಳ ಬಿರುಸಿನಿಂದ ನಡೀತಾ ಇದೆ. ರಾಜಕೀಯ ಪಕ್ಷಗಳ ಟೀಕೆ ಟಿಪ್ಪಣಿಗಳು ಕೇಳಿ ಬರ್ತಾ ಇದ್ದಾವೆ. ನಾನ್ಯಾಗೆ ದೇಶವನ್ನು ಕಟ್ಟಬಲ್ಲೆ, ನಾನ್ಯಾಗೆ ಜನರ ಹಿತಾಸಕ್ತಿಯನ್ನು ಕಾಪಾಡಬಲ್ಲೆ, ಇದು ಯಾವುದು ಮುಖ್ಯ ಆಗ್ತಾ ಇಲ್ಲ. ಬರೀ ಅವ್ರ ಕೈಗೆ ಚಂಬು ಇವ್ರು ಕೊಡೋದು, ಇವ್ರ ಕೈಗೆ ಚಂಬು ಅವ್ರು ಕೊಡೋದು, ಇದೇ ನಡೀತಾ ಇದೆ. ಇಲ್ಲಿ ನಾವು ದುಡಿಯುವ ಜನರ ಪ್ರತಿನಿಧಿಗಳಾಗಿ ನಾವು ಮಾತಾಡೋದಾದರೆ, ಕಳೆದ 3 ದಿನದ ಹಿಂದೆ ಕಾಂಗ್ರೆಸ್ನವರು ರಾಜ್ಯದ ಹಿತಾಸಕ್ತಿಯನ್ನು ಮರೆತು ಹೇಗೆ ಅವರು ಕೆಲಸ ಮಾಡ್ತಾ ಇದ್ದಾರೆ ಅನ್ನೋದ್ರ ಮೇಲೆ ಚರ್ಚೆ ಮಾಡಿದ್ವಿ. ಇವತ್ತು ನಾವು BJP ಯಾವ ದಿಕ್ಕಿನಲ್ಲಿ ಸಾಗ್ತಾ ಇದೆ ಅನ್ನೋದನ್ನು ನಾವು ಮಾತಾಡಬೇಕಾಗಿದೆ ಬಂಧುಗಳೇ. ಈ ಸ್ಥಿತಿಯಲ್ಲಿ BJP ರೈತರ ಓಟನ್ನು ಕೇಳಬೇಕಾದ್ರೆ ಯಾವ ನೈತಿಕತೆ ಅವರಲ್ಲಿ ಉಳಿದಿದೆ ಅನ್ನೋ ಪ್ರಶ್ನೆಯನ್ನು ಮಾಡ್ತಾ ಇಲ್ಲಿರ್ತಕ್ಕಂಥ ಅನೇಕ ಪ್ರಶ್ನೆಗಳು ನಮ್ಮ ಮುಂದೆ ಇವೆ. ಅದಕ್ಕೆ BJPಗರು ಏನಾದರೂ ಉತ್ತರ ಕೊಡಲಿಕ್ಕೆ ಸಾಧ್ಯವೇ ಅಂತಕ್ಕಂಥ ವಿಷಯವನ್ನು ನಾವು ನಿಮ್ಮ ಜೊತೆ ಮಾತಾಡ್ತಾ ಇದ್ದೀನಿ ಸ್ನೇಹಿತರೆ. ಈಗಾಗಲೇ 2014ರಲ್ಲಿ ನರೇಂದ್ರ ಮೋದಿಯವರು ಗುಜರಾತಿನ ಮುಖ್ಯಮಂತ್ರಿಯಾಗಿದ್ದರು. ಆಗ ನರೇಂದ್ರ ಮೋದಿಯವ್ರನ್ನ ಪ್ರಧಾನಮಂತ್ರಿಯ ಅಭ್ಯರ್ಥಿಯನ್ನಾಗಿ ತೀರ್ಮಾನಿಸಿ ಪ್ರಧಾನಮಂತ್ರಿ ಚುನಾವಣೆಗೆ ಅವ್ರನ್ನ ಕರ್ಕೊಂಬಂದರು ಲೋಕಸಭೆಗೆ. ಸ್ನೇಹಿತರೆ, ಆವಾಗ ಅವ್ರದ್ದು ಘೋಷಣೆ, ನಮ್ಮದು ರೈತರ ಪರ ಸರ್ಕಾರ, ನಾವು ರೈತರ ಪರ ಇದ್ದೀವಿ, ರೈತರಿಗೆ ಏನು ಮಾಡಿಲ್ವೋ ಹಿಂದಿನ ಸರ್ಕಾರ ಕಾಂಗ್ರೆಸ್ನವರು ಅದು ನಾವು ಭರ್ತಿ ಮಾಡ್ತೇವೆ, ರೈತರಿಗೆ ಡಾಕ್ಟರ್ ಸ್ವಾಮಿನಾಥನ್ ಮಾನದಂಡದ ಪ್ರಕಾರ ರೈತರಿಗೆ MSPಯನ್ನು ನೀಡ್ತೇವೆ ಅಂತ ಹೇಳಿ 300 ಕಡೆ ಭಾಷಣ ಮಾಡ್ತಾರೆ. ಅದೇ ಚುನಾವಣೆಯ ಪ್ರಣಾಳಿಕೆ ಕೂಡ 14ರ ಚುನಾವಣೆಯಲ್ಲಿ ಪ್ರಚಾರಕ್ಕೆ ಬರುತ್ತೆ. ಆದರೆ ಈಗ ಏನು ಭಾಳ ಮುಖ್ಯವಾದ ಪ್ರಶ್ನೆ ಅಂದರೆ, BJP ಮನಸ್ಥಿತಿಯೇ ಕಾರ್ಪೊರೇಟರ್ಸ್ ಮತ್ತು ಮಲ್ಟಿನ್ಯಾಷನಲ್ ಪರವಾದಂಥ ಆಲೋಚನೆ ಮತ್ತು ಚಿಂತನೆ. ಅವರಿಗೆ ಬಡವರು ಮತ್ತು ರೈತರ ಬಗ್ಗೆ ಅತ್ಯಂತ ಕಳಕಳಿ ಇಲ್ಲದವರು. ಯಾಕೆಂದರೆ ರೈತರೇ ಬೇಡ, ರೈತರ ಬದಲಿಗೆ ಕೃಷಿ ಕ್ಷೇತ್ರಕ್ಕೆ ಕಾರ್ಪೊರೇಟ್ ಕಂಪನಿಗಳು ಬೇಕು ಅಂತ ಹೇಳಿ ಕೃಷಿ ಕಾಯ್ದೆಯನ್ನು 2020ರಲ್ಲಿ ಸುಗ್ರೀವಾಜ್ಞೆ ಮೂಲಕ ತಂದವರು. ಅವರು ತಂದ ತಕ್ಷಣವೇ ಕರ್ನಾಟಕದಲ್ಲಿ ಯಡಿಯೂರಪ್ಪ ಹಸಿರು ಶಾಲು ಹಾಕ್ಕೊಂಡು ರೈತನ ಮಗ ಅಂತ ಹೇಳ್ತಾ ಕರ್ನಾಟಕದಲ್ಲಿ ಈ ಕಾಯ್ದೆಯನ್ನು ಇಂಪ್ಲಿಮೆಂಟ್ ಮಾಡಿದ್ದು, ಅಂದರೆ ಸಂಪೂರ್ಣ ಜಾರಿಗೊಳಿಸೋ ಕೆಲಸವನ್ನು ಯಡಿಯೂರಪ್ಪ ಜಾರಿಗೆ ತಂದರು. BJPಯವರು ಮತ್ತು ರೈತರದ್ದು ಓಟ್ ಹೆಂಗೆ ಕೇಳ್ತೀರಿ? ಆಯಿತು, ದೆಹಲಿ ಏನೋ ಹೋರಾಟ ಭಾಳ ತೀವ್ರ ಆಯಿತು, ಭಾರತ ಸರ್ಕಾರ ಶಾಸನಬದ್ಧವಾಗಿ ವಾಪಸ್ ಪಡೆದ್ರು. ಆದರೆ ಕರ್ನಾಟಕದ ಯಾಕೆ ತೆಗಿಲಿಲ್ಲ? ಕರ್ನಾಟಕದಲ್ಲಿ ಆ ಕಾಯ್ದೆಯನ್ನು ಇಂಪ್ಲಿಮೆಂಟ್ ಮಾಡಿದರು ಮಾನ್ಯ ಯಡಿಯೂರಪ್ಪ, ಬೊಮ್ಮಾಯಿ. ಇದನ್ನು ವಾಪಸ್ ಪಡೆಯೋ ಕೆಲಸ ಯಾಕೆ ಮಾಡಲಿಲ್ಲ ನೀವು ರೈತರ ಪರ ಇದ್ದರೆ? ಆಯ್ತ್ರಪ್ಪ, ಈಗ ಡೆಲ್ಲಿಯಲ್ಲಿ ಹೋರಾಟ ನಡೀತಾ ಇದೆ. 3 ತಿಂಗಳಿಂದ ರೈತರು ಬೀದಿಲಿ ಕುಂತಿದ್ದಾರೆ. ಡೆಲ್ಲಿ ಪ್ರವೇಶ ದ್ವಾರದ ಕಡೆ ಹೆದ್ದಾರಿಗಳ ಮೇಲೆ ರೈತರು ಕುಂತಿದ್ದಾರೆ. ಅವರು ಈಗ ನಿನ್ನೆ ಮೊನ್ನೆ ಕೂಡ ಅವರು ಚಳುವಳಿ ಮಾಡಿದರು. ಪಂಜಾಬು ಮತ್ತು ಈ ಹರಿಯಾಣ ಭಾಗದಲ್ಲಿ ಬರ್ತಕ್ಕಂಥ ರೈಲುಗಳನ್ನು ಸುಮಾರು 72 ರೈಲುಗಳನ್ನು ತಡೆ ಹಿಡಿದು ಚಳುವಳಿಯನ್ನು ಮಾಡಿದರು. ಇದು ಯಾವುದು ಕೂಡ ಭಾರತೀಯ ಜನತಾ ಪಕ್ಷಕ್ಕೆ ಗಮನದಲ್ಲಿ ಇಲ್ವಾ, ಅಥವಾ ನರೇಂದ್ರ ಮೋದಿಯವರು ಈ ಕಡೆಗೆ ತಿರುಗಿ ನೋಡ್ತಾ ಇಲ್ವಾ? ನಿಮ್ಮ ಉದ್ದೇಶ ಇವ್ರು ಏನು ಬೇಕಾದ್ರೂ ಮಾಡಿಕೊಳ್ಳಿ, ಚುನಾವಣೆ ನಮ್ಮ ಪರ ಇದೆ, ನಾವು ಅದನ್ನೇ ಮಾಡಬೇಕು ಅಂತ ಹೇಳಿ ನೀವು ಮುಂದುವರಿಸ್ತಾ ಇದ್ದೀರಾ? ಇದನ್ನು ರೈತರು ನಾವು ಆಲೋಚನೆ ಮಾಡಬೇಕಲ್ಲ. ನಾವು ಆಲೋಚನೆ ಮಾಡದೇ ಇದ್ದರೆ ತಪ್ಪಾಗುತ್ತೆ ಬಂಧುಗಳೇ. ಕರ್ನಾಟಕದಲ್ಲಿ ಕೃಷಿ ಕಾಯ್ದೆಯನ್ನು ತಂದು ಜಾರಿಗೊಳಿಸಿದವರು, APMC ಕಾಯ್ದೆ, ಭೂ ಸುಧಾರಣಾ ಕಾಯ್ದೆ 61ಕ್ಕೆ ತಿದ್ದುಪಡಿಯನ್ನು ತಂದು 2020ರ ಕಾಯ್ದೆಯನ್ನು ಅನುಷ್ಠಾನಗೊಳಿಸಿದವರು. ಈಗ MSPಯನ್ನು ಕೊಡದಲೇ ರೈತರನ್ನು ಬಿಟ್ಟಿಗೇರಿ ನೀವು ದೇಶಕ್ಕೆ ಅಂತ ಹೇಳಿ ದುಡಿಸ್ತಾ ಇರ್ತಕ್ಕಂಥ BJP ಧೋರಣೆಯನ್ನು ನಾವು ಪ್ರಶ್ನೆ ಮಾಡಬೇಕಾಯ್ತು. ಆಯಿತು, ಇದ್ರ ಜೊತೆಗೆ ರಾಜ್ಯದಲ್ಲಿ ಬರಗಾಲ ಬಂತು. ಕಾಂಗ್ರೆಸ್ನವ್ರ ಬಗ್ಗೆ ನಾವು ಮೊನ್ನೆ ಮಾತಾಡಿದ್ವಿ. ಈಗ ಕಾಂಗ್ರೆಸ್ನವರು ಎಷ್ಟು ಜಾಣತನದಿಂದ ತಪ್ಪಿಸ್ಕೊಳ್ಳೋದಕ್ಕೆ ಡೆಲ್ಲಿಯನ್ನು ತೋರಿಸಿದ್ರೋ, ನಾವು ನಿಮ್ಮ ಡೆಲ್ಲಿಯವ್ರನ್ನ ಕೇಳ್ತೇವೆ, ನೀವ್ಯಾಕೆ ರಾಜ್ಯಕ್ಕೆ ನೀವು ಕೊಡಬೇಕಾದಂಥ ರಾಷ್ಟ್ರೀಯ ವಿಪತ್ತು ನೀತಿಯ ಕೆಳಗಡೆ ನೀವು ನೀಡಬೇಕಾದ ಪ್ರಾಮಾಣಿಕವಾದಂಥ ಒಂದು ನಷ್ಟವನ್ನು ಯಾಕೆ ಭರಿಸೋಕ್ಕೆ ಸಾಧ್ಯ ಆಗಲಿಲ್ಲ? ಈ ಪ್ರಶ್ನೆಯನ್ನು ನಾನು ವಿವರವಾಗಿ ನಿಮಗೆ ಕೇಳೋದೇ ಆದರೆ, ಕರ್ನಾಟಕದಲ್ಲಿ ಸರ್ಕಾರ 36,000 ಕೋಟಿ ಬರಗಾಲದ ಪರಿಣಾಮ ಕೃಷಿ ನಷ್ಟವನ್ನು ಅನುಭವಿಸಿದೆ. ಈ ನಷ್ಟವನ್ನು ಸರಿದೂಕಕ್ಕೆ ಕೇಂದ್ರದವರು ಸಹಾಯ ಮಾಡಬೇಕಂದ್ರು 36,000 ಕೋಟಿ ಅವ್ರು ಕೇಳಿದರೆ ನೀವು ಅರ್ಧನಾದರೂ ಕೊಡಬೇಕು. ಯಾಕೆ ಕೊಡಲಿಲ್ಲ? ಯಾಕೆ ಚುನಾವಣೆ ಬಂದರೂ ಕೂಡ ನೀವು ಕೊಡಲಿಲ್ಲ? ಯಾಕೆ ಇದೇ ಧೋರಣೆಯನ್ನು ಮುಂದುವರಿಸ್ತಾ ಇದ್ದೀರಿ? ಯಾಕೆ ಇದು ಹೀಗೇ ಮುಂದುವರಿಬೇಕಾ ಅಥವಾ ಇದಕ್ಕೇನಾದರೂ ರೈತರಿಗೆ ಸಮಾಧಾನ ತರಲಿಕ್ಕೆ ನಿಮ್ಮ ಹತ್ರ ಏನಾದರೂ ಬೇರೆ ಮಾರ್ಗ ಇದೆಯಾ? ಬರಗಾಲ ಬಂದರೂ ಅವನೇ ಅನುಭವಿಸ್ಬೇಕು, ಮತ್ತು ಅತಿವೃಷ್ಟಿಯಿಂದ ಮಳೆ ಹೆಚ್ಚು ಬಿದ್ದು ರೈತ ನಷ್ಟಕ್ಕೊಳಗಾದರೂ ಅವನೇ ಅನುಭವಿಸ್ಬೇಕು. ಬೆಲೆ ಬಿದ್ದೋದ್ರು MSP guarantee ಇಲ್ದಲೆ ಎಲ್ಲ ಬೆಳೆಗಳು ಹೆಚ್ಚು ಬೆಳೆದಾಗೆಲ್ಲ ಬೆಲೆ ಬಿದ್ದೋಗುತ್ತೆ. ಈ ನಷ್ಟವನ್ನು ರೈತನೇ ಅನುಭವಿಸ್ಬೇಕು. ಯಾಕೆ ಭಾರತ ಸರ್ಕಾರ ನೀವೇನು ಜ್ಞಾನ ಇಲ್ವಾ? ನಿಮಗೇನು ಇದ್ರ ಬಗ್ಗೆ ತಿಳುವಳಿಕೆ ಇಲ್ವಾ? ಇದನ್ನೇ ಪ್ರಶ್ನೆ ಮಾಡ್ತೀನಪ್ಪ, ನೀವು ಯಾರ ಪರ ಅಂತ ಹೇಳಿ BJPಗರು ಹೇಳಬೇಕು. ನೀವು ಕೇವಲ 25 ಜನ ಈ ಕಾರ್ಪೊರೇಟ್ ಕಂಪನಿಗಳಿಗೆ, ದೊಡ್ಡ ದೊಡ್ಡ ಸಿರಿವಂತರಿಗೆ ನೀವು 16 ಲಕ್ಷ ಕೋಟಿ ಹಣವನ್ನು ಮಾಫಿ ಮಾಡ್ತೀರಿ. ರೈತಾಪಿ ಜನ 50,000, 25,000, 1 ಲಕ್ಷ, 5 ಲಕ್ಷ ಸಾಲ ಇದ್ದರೆ ನೀವು ಯಾತಕ್ಕೆ ರೈತನದು ಅವನು ಸ್ವಂತ ಮನೆ ಕಟ್ಕೊಳ್ಳಿಲ್ಲ ಸಾಲ ಮಾಡಿ, ಅವನು ಸಾಲ ಮಾಡಿ ವಿದೇಶ ಪ್ರವಾಸ ಮಾಡಲಿಲ್ಲ, ಹಾಗೆ ರೈತನಿಗೆ ಇದನ್ನು ಮನ್ನಾ ಮಾಡಬೇಕು ಅಂತೇಳಿ ತಮ್ಗೆ ಯಾಕೆ ಅನ್ನಿಸ್ತಾ ಇಲ್ಲ BJPಗರಿಗೆ? ಇದ್ರ ಬಗ್ಗೆ ನೀವೇನಾರ ಉತ್ತರ ಹೇಳೋಕ್ಕಾಗತ್ತಾ? ನಿಮಗೆ ನೈತಿಕತೆ ಇದೆಯಾ? ಇದ್ರ ಬಗ್ಗೆ ಏನಾರ ಮಾತಾಡೋಕ್ಕಾದರೆ ಈ ಚುನಾವಣೆಗೆ ಮುಂಚೆ ಒಂದು ಸಾರಿ ಡಿಬೇಟಿಗೆ ಬನ್ನಿ, ಎಲ್ಲಾದರೂ ನೋಡೋಣ. ಇದನ್ನು ರೈತರನ್ನು ಅಗೌರವವಾಗಿ ನಡೆಸ್ಕೊಳ್ಳುವ BJPಗರು ಕಾಂಗ್ರೆಸ್ಸಿನಷ್ಟೇ ಅಪಾಯಕಾರಿಗಳಾದವರು, ಕೊಟ್ಟ ಮಾತಿಗೆ ತಪ್ಪದವರು, ವಚನಭ್ರಷ್ಟರು, ನರೇಂದ್ರ ಮೋದಿಯವರು ಕೂಡ ವಚನಭ್ರಷ್ಟರು. ಹಾಗಾಗಿ ನೀವು ನಮ್ಮ ಓಟನ್ನು ಕೇಳುವಂಥ ನೈತಿಕತೆಯೇ ಕಳ್ಕೊಂಬಿಟ್ಟಿದ್ದೀರಿ ಅಂತ ನಿಮಗೆ ಹೇಳ್ತಾ, ನಾನು ರೈತರಿಗೆ ಹೇಳೋದೇನು ಅಂದರೆ, ರೈತರು ನೀವು ರೈತರಾಗಿ ಯೋಚನೆ ಮಾಡೋದನ್ನು ಬಿಟ್ಟು ನೀವು ಕುರುಬರಾಗಿ, ನೀವು ಗೌಡ್ರಾಗಿ, ನೀವು ಲಿಂಗಾಯತರಾಗಿ, ನೀವು ಬ್ಯಾಡ್ರಾಗಿ, ಸಾಬ್ರಾಗಿ, ಕ್ರಿಶ್ಚಿಯನ್ರಾಗಿ, ಈ ಕೆಳ ಜಾತಿಗಳ ಉಪಜಾತಿಗಳಾಗಿ ಎಲ್ಲ ಜಾತಿವಾರು ಚುನಾವಣೆಯನ್ನು ಮಾಡೋದಕ್ಕೆ, ಓಟನ್ನು ಹಾಕೋದಕ್ಕೆ ನೀವು ತಯಾರಾಗಿದ್ದೀರಲ್ಲ. ರೈತರಿಗಾದರೂ ತಮ್ಮ ಕಷ್ಟದವನ್ನು ಯೋಚನೆ ಮಾಡಿ ಒಂದು ತೀರ್ಮಾನಕ್ಕೆ ಬರೋಕ್ಕೆ ಆಗೋದಿಲ್ಲ ಅನ್ನೋದಾದರೆ ನಾವೆಷ್ಟು ಮೂರ್ಖರಾಗ್ಬಿಟ್ವಿ ರೈತರು ಅನ್ನೋದು ಕೂಡ ನಮ್ಮ ಮುಂದೆ ಇರ್ತಕ್ಕಂಥ ಬಹಳ ಮುಖ್ಯವಾದ ಪ್ರಶ್ನೆ ಬಂಧುಗಳೇ, ರೈತಾಪಿಗಳೇ. ಹಾಗಾಗಿ ನಾನು ಎಲ್ಲ ರೈತರಿಗೆ ಮನವಿ ಮಾಡೋದೇನೆಂದರೆ, ಈ ಕಾಂಗ್ರೆಸ್ಸು, ಈ BJP ಇವರು ನಾಟಕಗಳು, ಇವರ ಏನು ತೋರಿಕೆಯ ಏನು ಡ್ರಾಮಾಗಳು, ಏನು ಮೂಗಿನ ತುದಿಗೆ ತುಪ್ಪ ಹಚ್ಚೋದು, ರೈತನ ಕಷ್ಟವನ್ನು ನೋಡೋದು, ಎಷ್ಟೆಲ್ಲ ನಾಟಕ ನಡೀತದೆ. ಇದನ್ನು ನೋಡಿ ನೋಡಿ ಎಷ್ಟು ಕಾಲ ಸಹಿಸೋದು? ಒಮ್ಮೆನಾದರೂ ಸಿಟ್ಟು ಬರೋದು ಬೇಡವೇ? ಸಿಟ್ಟು ಬರಲೇಬೇಕು, ಇವತ್ತಿಲ್ಲ ನಾಳೆ. ಅದನ್ನಕ್ಕೋಸ್ಕರ ಕಾಯ್ತಾ ಇರೋಣ. ನಿಮ್ಮೆಲ್ರಿಗೂ ಕೂಡ ಈ ಚುನಾವಣೆಯಲ್ಲಿ ನಾವು ತಟಸ್ಥವಾಗಿರಬೇಕು, ಯಾವ ಪಕ್ಷದ ಪರ ಪ್ರಚಾರವನ್ನು ಕೈಗೊಳ್ಳಬಾರ್ದು ಅಂತ ಹೇಳಿ ನಿಮಗೆ ಈ ಸಂದೇಶವನ್ನು ಮುಟ್ಟಿಸ್ತಾ ನಾನು ಮಾತು ಮುಗಿಸ್ತೇನೆ. BJPಗರು ಇದಕ್ಕೆ ಸರಿಯಾದ ಉತ್ತರವನ್ನು ಕೊಡೋದಕ್ಕೆ ಸಾಧ್ಯ ಆಗೋದಾದರೆ ತಾವು ಡಿಬೇಟಿಗೆ ಬರಬೇಕು ಅಂತೇಳಿ ನಿಮ್ಮನ್ನು ಕೇಳ್ತಾ ನಾನು ಮಾತು ಮುಗಿಸ್ತೇನೆ. ಧನ್ಯವಾದ.